ನಾನಿವತ್ತು ಕುಂಬಳಕಾಯಿಂದ ತುಂಬಾ ಟೇಸ್ಟಿಯಾದಂತಹ ಒಂದು ಸಾಂಬಾರು ತಂದಿದ್ದೀನಿ. ಉಡುಪಿ ಸ್ಟೈಲ್ನಲ್ಲಿ ಸಾಂಬಾರು ಮಾಡಿದ್ದೀನಿ. ಉಡುಪಿ ದೇವಸ್ಥಾನದಲ್ಲೆಲ್ಲ ನಾವು ಊಟ ಮಾಡ್ತೀವಲ್ವ, ಸೇಮ್ ಸಾಂಬಾರು ಸಖತ್ತಾಗಿರುತ್ತೆ. ಹೊಸದಾಗಿ ಮಸಾಲೆ ಎಲ್ಲ ಹುರ್ಕೊಂಡು ಮಾಡ್ತೀವಲ್ವ, ಅದ್ರ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಉಪಯೋಗಿಸಿಲ್ಲ, ಆದರೂ ಈ ಸಾಂಬಾರು ಟೇಸ್ಟ್ ನೀವು ನೋಡಿ ಕಳೆದು ಹೋಗಿಬಿಡ್ತೀರ ಇದರಲ್ಲೇ. ಅದ್ರ ಜೊತೆಗೆ ಒಂದು ನಾನು ಈ ಕುಂಬಳಕಾಯಿ ಬೀಜನ ವೇಸ್ಟ್ ಮಾಡ್ತಾಯಿಲ್ಲ. ಕುಂಬಳಕಾಯಿ ನಾವು ಕಟ್ ಮಾಡಿದಾಗ ಬೀಜ ಬರುತ್ತೆ ಅಲ್ವಾ, ಅದನ್ನು ಕೂಡ ನಾನು ರೋಸ್ಟ್ ಮಾಡಿಬಿಟ್ಟು ನೋಡಿ ನೋಡಿ ಈ ಥರ ರೋಸ್ಟ್ ಮಾಡಿದ್ದೀನಿ. ಕುರುಮ್ ಕುರುಮ್ ಕೇಳಿಸ್ಕೊಂಡ್ರಿ ಅಂದ್ಕೊಂಡಿದ್ದೀನಿ. ಕೊನೆಯಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಈಗ ನೋಡ್ಕೊಳ್ಳೋಣ ಬನ್ನಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ. ಕುಂಬಳಕಾಯಿ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ದೊಡ್ಡ ಸೈಜ್ ಕುಂಬಳಕಾಯಿ ಇದು. ಇದರಲ್ಲಿ ಅರ್ಧ ಭಾಗದಲ್ಲಿ ನಾನು ಮಾಡ್ತೀನಿ. ಇವಾಗ ಅರ್ಧ ಭಾಗನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕುಂಬಳಕಾಯ್ದು ಒಳಗಿಂದು ತಿರುಳನ್ನು ನಾವು ತೆಕ್ಕೋಬೇಕು. ಕೈಯಲ್ಲಿ ಕೂಡ ಇದು ಈ ರೀತಿ ಬಂದುಬಿಡುತ್ತೆ. ಸ್ವಲ್ಪ ಚಾಕುನಿಂದ ಎಲ್ಲ ಈ ರೀತಿ ಮಾಡಿಕೊಂಡು ಕೈಯಲ್ಲಿ ಈಸಿಯಾಗಿ ಇದನ್ನು ನಾವು ತೆಕ್ಕೋಬೋದು. ಈ ತಿರುಳೆಲ್ಲ ಮಾತ್ರ ತೆಗೀಲೇಬೇಕು ನೋಡಿ. ಆ ಬೀಜ ಎಲ್ಲ ಕ್ಲೀನಾಗಿ ತೆಕ್ಕೊಳ್ತಾ ಇದ್ದೀನಿ. ಬೀಜ ಇದೆ ನೋಡಿ ಇದರಲ್ಲಿ. ಈ ಬೀಜದಲ್ಲೇ ನಾನು ಆ ರೀತಿ ರೋಸ್ಟ್ ಮಾಡಿರೋದು ಯಾವ ರೀತಿ ಅಂತ ಕೊನೆಯಲ್ಲಿ ತೋರಿಸ್ತೀನಿ. ಇವಾಗ ಕುಂಬಳಕಾಯಿನ ಕಟ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಕಟ್ ಮಾಡ್ಕೋಬೋದು. ನಿಮಗೆ ಇದರಲ್ಲಿ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಈ ರೀತಿ ಚಾಕುನಲ್ಲಿ ಅಂದರೆ ಇಳಿಗೆ ಮಣೆ ಇರುತ್ತಲ್ವ ಕಾಯಿ ತುರಿಯೋದು, ಅದರಲ್ಲಿ ಕೂಡ ನೀವು ಇದನ್ನು ಸಿಪ್ಪೆ ಎಲ್ಲ ತೆಕ್ಕೋಬೋದು ಕಟ್ ಮಾಡಿಕೊಂಡು. ಸಿಪ್ಪೆ ತೆಗಿಲೇಬೇಕು ಅಂತ ಏನಿಲ್ಲ, ಸುಂದರವಾಗಿ ಕಾಣಬೇಕು ಸ್ವಲ್ಪ ಚೆಂದಾಗಿ ಅಂದರೆ ಸಿಪ್ಪೆ ತೆಕ್ಕೊಳ್ಳಿ. ನೋಡಿ ಸಿಪ್ಪೆ ತೆಗಿತಾ ಇದ್ದೀನಿ ಇವಾಗ ನಾನು. ಎಲ್ಲದ್ರದ್ದು ನಾನು ಸಿಪ್ಪೆನ ತೆಕ್ಕೊಳ್ತೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಮುಕ್ಕಾಲು ಕಪ್ನಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ನೂರ ಐವತ್ತು ಗ್ರಾಮ್ ಇದೆ ಅದು ತೊಗರಿಬೇಳೆ. ಕ್ಲೀನಾಗಿ ಎರಡರಿಂದ ಮೂರು ಸಲ ತೊಳೆದುಬಿಟ್ಟು ಎರಡೂವರೆ ಕಪ್ಪಿನಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಳ್ತೀನಿ ನಾನು. ಒಂದು ನಾಲ್ಕರಿಂದ ಐದು ವಿಸಲ್ ಆದರೆ ಒಳ್ಳೆಯದು, ಮೆತ್ತಗೆ ಬೇಯಬೇಕು. ಕುಂಬಳಕಾಯಿ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಇದನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ದಪ್ಪ ದಪ್ಪ ಹೋಳುಗಳಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ ಇಷ್ಟಿಷ್ಟು ದಪ್ಪ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲದನ್ನು ಒಂದೇ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಈ ಥರ. ಏನಾದರೂ ದಪ್ಪ ಇತ್ತು ಅಂದರೆ ನೋಡಿ ಇನ್ನೊಂದು ಕಟ್ ಮಾಡ್ಕೊಳ್ತೀನಿ ಇವಾಗ. ಮಧ್ಯದಲ್ಲಿ ಆ ರೀತಿ ಸೀಳ್ಕೊಂಬಿಟ್ಟು ಕಟ್ ಮಾಡಿಕೊಂಡ್ರೆ ಆಯಿತು. ಹೀಗೆ ನಾನು ಎಲ್ಲ ಪೀಸಸ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ ಕುಂಬಳಕಾಯಿ ಹೋಳೆಲ್ಲ.
ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ದಪ್ಪವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಕುಂಬಳಕಾಯಿ ನಿಮಗೆ ಹೆಚ್ಚಾಯಿತು ಅಂದರೆ ಇಷ್ಟು, ಇದರಲ್ಲಿ ಅರ್ಧ ಕೂಡ ನೀವು ಮಾಡ್ಕೋಬೋದು. ನಾನು ಏನೇನು ಹಾಕ್ತೀನೋ ಇಂಗ್ರೀಡಿಯೆಂಟ್ಸ್ ಅದರಲ್ಲೆಲ್ಲ ಅರ್ಧ ಅರ್ಧ ಹಾಕ್ಕೊಂಡು ನೀವು ಈ ಸಾಂಬಾರನ್ನ ಮಾಡ್ಕೋಬೋದು. ಈಗ ನಾನು ಒಂದು ಪಾತ್ರೆಗೆ ಕುಂಬಳಕಾಯಿ ಎಲ್ಲ ಹಾಕಿಟ್ಟಿದ್ದೀನಿ. ಅದು ಮುಳುಗುವುದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿಬಿಟ್ಟು ಸ್ಟವ್ ಆನ್ ಮಾಡಿದ್ದೀನಿ ನಾನು. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಮುಚ್ಚಳನ್ನು ಮುಚ್ಚಿಬಿಟ್ಟಿದ್ದನ್ನು ಬೇಯೋದಕ್ಕೆ ಇಟ್ಬಿಡಬೇಕು. ಒಂದು ಹತ್ತು ನಿಮಿಷ ಬೆಂದರೆ ಹತ್ತು ನಿಮಿಷದೊಳಗೆ ಬೇಗ ಬೇಯತ್ತಿದು. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಿನಷ್ಟು ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಬ್ಯಾಡಗಿ ಮೆಣಸಿನ್ಕಾಯಿ ಆದರೆ ಈ ಸಾಂಬಾರಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ಏಳರಿಂದ ಎಂಟು ಮೆಣಸಿನ್ಕಾಯಿನ ತಗೊಳ್ಳಿ. ಕುಂಬಳಕಾಯಿ ಸ್ವಲ್ಪ ಸಿಹಿ ಅಂಶ ಇರೋದ್ರಿಂದ ನಾನು ಒಂದೆರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದೇ ಪಾನ್ಗೆ ಈಗ ಮೆಣಸಿನ್ಕಾಯಿ ತೆಗೆದಿಟ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಿನಷ್ಟು ಧನಿಯಾ ಬೀಜ, ಒಂದು ಟೇಬಲ್ ಸ್ಪೂನು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಗೂ ಒಂದು ಹತ್ತು ಕಾಳು ಮಾತ್ರ ಮೆಂತ್ಯಕಾಳು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಅರ್ಧ ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹತ್ತು ಕಾಳು ಮೆಣಸು, ಕರಿ ಮೆಣಸು ಬರುತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಲವಂಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎರಡೇ ಎರಡು ಪೀಸು ಚಕ್ಕೆ ಸಾಕು, ಇಷ್ಟು ಹಾಕ್ಕೊಂಡ್ರೆ. ಇದಿಷ್ಟನ್ನು ಹುರ್ಕೋಬೇಕು. ಬೇಕಿದ್ದರೆ ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಮೆಣಸಿನ್ಕಾಯಿನ ಹುರಿಯುವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೆ ಅಲ್ವ ನಾನು, ಅದರಲ್ಲೇ ಈಗ ಇದನ್ನು ಹುರ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಕಲರ್ ಬರೋ ತನಕ ಹುರ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲವುದು ಕೆಂಪಗಾಗಬೇಕು. ಈ ಥರ ಕೆಂಪಾಗಬೇಕು, ತುಂಬ ಕಪ್ಪಾಗಬಾರ್ದು. ಈಗ ಒಂದು ಹಿಡಿಯಷ್ಟು, ಒಂದು ಮುಷ್ಟಿಯಷ್ಟು ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಂಗು ಕಾಲು ಸ್ಪೂನಿನಷ್ಟು ಇಂಗನ್ನು ಹಾಕ್ಕೊಂಡು ಮತ್ತೆ ಹುರ್ಕೊಳ್ತಾ ಇದ್ದೀನಿ ನೋಡಿ. ಅದಕ್ಕೇ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ ನೀವು ಇದೆಲ್ಲ ಮಾಡುವಾಗ. ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಟಲಿನಷ್ಟು ಕಾಯಿ ತುರಿ ಹಾಕ್ಕೊಂಡು ಅದನ್ನು ಕೂಡ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಹೊತ್ತು ಹೀಗೆ ಹುರ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಮೇಲೆ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಹುರ್ಕೊಂಡ್ರೆ ಒಳ್ಳೆಯದು. ಇವಾಗ ಹುಣಸೆ ಹಣ್ಣು ಸ್ವಲ್ಪ ನೋಡಿ, ಈ ಥರ ಮಾಡಿದ್ರೆ ಇಷ್ಟ ಆಗುತ್ತೆ. ಇಷ್ಟು ಹುಣಸೆ ಹಣ್ಣು ಹಾಕ್ಕೋಬೇಕು. ಅದನ್ನು ಕೂಡ ಸ್ವಲ್ಪ ಹೊತ್ತು ಹೀಗೆ ಹುರ್ಕೋಬೇಕು. ಎಲ್ಲ ಆದಮೇಲೆ ಹುರಿದಂತಹ ಮೆಣಸಿನ್ಕಾಯಿ ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಬಿಟ್ಟು ನೋಡಿ, ಈ ಥರ ಕೈ ಆಡಿಸ್ಕೊಳ್ತಾ ಇದ್ದೀನಿ ಎಲ್ಲ. ಆಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ತಣ್ಣಗಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಈ ರೀತಿ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ, ಬೇಗ ನುಣ್ಣಗಾಗುತ್ತೆ ಅಂತ. ರುಬ್ಬುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನುಣ್ಣಗಿದನ್ನು ರುಬ್ಕೋಬೇಕು, ತುಂಬ ನುಣ್ಣಗೆ ನೋಡಿ, ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಬೆಂದಿದೆಯಾ ನೋಡೋಣ. ಕುಂಬಳಕಾಯಿ ಎಲ್ಲ ಬೇಗ ಬೆಂದುಬಿಡುತ್ತೆ ಕುಂಬಳಕಾಯಿ. ನೋಡಿ, ಸಾಫ್ಟಾಗಿ ಬೆಂದಿದೆ. ಬೇಕಿದ್ದರೆ ನೀವು ಸ್ವಲ್ಪ ಗಟ್ಟಿಯಾಗಿ ಕೂಡ ಬೇಯಿಸ್ಕೋಬೋದು. ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಬಿದ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಬೇಳೆನ ಬೇಯಿಸ್ಕೊಂಡಿದ್ವಲ್ವ, ತೊಗರಿ ಬೇಳೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಟೀ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಎನಿಸಿದ್ರೆ ಸ್ವಲ್ಪ ನೀರನ್ನು ಕೂಡ ನೀವು ಹಾಕ್ಕೋಬೋದು. ಇವಾಗ ಕುದಿಯೋದಕ್ಕೆ ಬಿಟ್ಬಿಡ್ಬೇಕು ಇದನ್ನು. ಅವಾಗವಾಗ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇರಬೇಕು. ತುಂಬ ಮ್ಯಾಶ್ ಆಗಬಾರ್ದು ಕುಂಬಳಕಾಯಿ ಎಲ್ಲ, ಹುಷಾರಾಗಿ ನೀವು ಮಿಕ್ಸ್ ಮಾಡಿಕೊಡಿ, ಚೆನ್ನಾಗಿರತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ. ಒಂದು ಹತ್ತು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲಿ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಬೇಕಿದ್ದರೆ ನೀರು ನೀವು ಹಾಕ್ಕೋಬಹುದು. ಚೆನ್ನಾಗಿ ಕುದೀತಾ ಇದೆ. ಮಿಕ್ಸ್ ಮಾಡ್ತಾನೆ ಇರಬೇಕು, ಈ ರೀತಿ ಕೈಯಾಡಿಸ್ತಾನೆ ಇರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಈ ಸಾರು ಇರಬೇಕು. ತುಂಬ ಗಟ್ಟಿ ಆಗಬಾರ್ದು ಅಥವಾ ತುಂಬ ತೆಳುನೂ ಆಗಬಾರ್ದು. ಹದವಾಗಿ ಇವಾಗ ಕುದೀತಾ ಇದೆ ಸಾಂಬಾರು. ಸಾಂಬಾರು ರೆಡಿಯಾಗಿದೆ. ಸ್ಟವ್ನ ನಾನಿವಾಗ ಆಫ್ ಮಾಡ್ಕೊಳ್ತಾ ಇದ್ದೀನಿ ಗ್ಯಾಸ್ನ. ನೋಡಿ, ಈ ಸಾಂಬಾರು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಫ್ರೆಶ್ ಮಸಾಲ ಎಲ್ಲ ಹುರಿದು ಹಾಕ್ಕೊಂಡಿರ್ತೀವಲ್ಲ, ಸಖತ್ತಾಗಿರುತ್ತೆ. ಅನ್ನ ಹಾಗೂ ಮುದ್ದೆ ಜೊತೆಗಂತೂ ಪರಮಾನ್ನ ಅಂತೀವಲ್ವ, ಅಷ್ಟು ರುಚಿಯಾಗಿರುತ್ತೆ. ನಿಜಕ್ಕೂ ತಿಂತಾ ಇದ್ದು ಇನ್ನೂ ತಿಂತಾನೇ ಇರಬೇಕು ಅನಿಸುತ್ತೆ ಈ ಸಾಂಬಾರು ಟೇಸ್ಟು, ಅಷ್ಟೊಂದು ರುಚಿಯಾಗಿರುತ್ತೆ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡ್ತೀರಾ ಅಂದ್ಕೊಂಡಿನಿ. ಇಂತಹ ರುಚಿಯಾದ ಸಾಂಬಾರನ್ನ ಖಂಡಿತ ಟ್ರೈ ಮಾಡಿ. ಈಗ ಸಾಂಬಾರಾದಮೇಲೆ ನಾನು ಈ ಕುಂಬಳು ಬೀಜನ ರೋಸ್ಟ್ ಯಾವ ರೀತಿ ಹುರ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ಕುಂಬಳು ಬೀಜ ತೆಕ್ಕೊಂಡ್ಮೇಲೆ ಅದನ್ನು ಕ್ಲೀನಾಗಿ ತೊಳೆದುಬಿಟ್ಟು ಒಂದು ಜಾಲರಿ ಸಹಾಯದಿಂದ ನೀರನ್ನೆಲ್ಲ ಬೇರ್ಪಡಿಸ್ಬಿಟ್ಟು ಬಿಸಿಲಲ್ಲಿ ಒಂದಿನ ಪೂರ್ತಿಯಾಗಿ ಒಣಗಿಸಿದ್ದೀನಿ ಈ ಕುಂಬಳು ಬೀಜನ. ಇದನ್ನು ಯಾವ ರೀತಿ ರೋಸ್ಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಕುಂಬಳು ಬೀಜಕ್ಕೆ ನಾನಿವಾಗ ಕಾಲು ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನಿನಷ್ಟು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಬೇಡ, ಚಾಟ್ ಮಸಾಲ ಹಾಕಿರೋದ್ರಿಂದ ಅದರಲ್ಲೇ ಉಪ್ಪಿನ ಅಂಶ ಇರುತ್ತೆ. ಒಂದು ಟೀ ಸ್ಪೂನಿನಷ್ಟು ಎಣ್ಣೆ, ಅಡಿಗೆ ಎಣ್ಣೆನ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಮಿಕ್ಸ್ ಮಾಡಿದ್ಮೇಲೆ ಅಲ್ವಾ. ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ, ಗ್ಯಾಸ್ ಮೇಲೆ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಈ ಕುಂಬಳು ಬೀಜ ಎಲ್ಲ ಇದಕ್ಕೆ ಹಾಕ್ಕೊಂಡೆ. ದಪ್ಪ ತಳ ಇರೋ ಪಾತ್ರೆ ಆದರೆ ತುಂಬ ಚೆಂದ. ಇದನ್ನು ಮೀಡಿಯಮ್ಗಿನ್ನ ಸ್ವಲ್ಪ ಕಡಿಮೆ ಫ್ಲೇಮ್ನಲ್ಲಿ, ಲೋ ಫ್ಲೇಮ್ಗಿನ್ನ ಸ್ವಲ್ಪ ಜಾಸ್ತಿ ಉರಿಯಲ್ಲಿ ಇದನ್ನು ಹುರ್ಕೋಬೇಕು. ಹುರಿತಾನೇ ಇರಬೇಕು. ನೀವು ಎಷ್ಟು ಪ್ರಮಾಣದಲ್ಲಿ ಕುಂಬಳು ಬೀಜ ತಗೊಳ್ತೀರೋ ಅಷ್ಟಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಗೂ ಚಾಟ್ ಮಸಾಲ ಹಾಕ್ಕೊಂಡ್ರೆ ಆಯಿತು. ಚಾಟ್ ಮಸಾಲ ಇಲ್ಲ ಅಂದರೆ ಉಪ್ಪು ಕೂಡ ಹಾಕ್ಕೋಬೋದು ನೀವು. ಆದರೆ ಚಾಟ್ ಮಸಾಲ ಇದ್ದರೆ ತುಂಬ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಚಾಟ್ಸ್ ಅಲ್ವಾ, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಚಾಟ್ ಮಸಾಲ ಬೇಕು ಅನ್ನಿಸ್ತು, ನಾನು ಸ್ವಲ್ಪ ಹಾಕ್ಕೊಂಡೆ ನೋಡಿ, ರುಚಿ ನೋಡಿದಾಗ ಗೊತ್ತಾಯ್ತದು. ಹೀಗೆ ಹುರ್ಕೊಳ್ತಾನೇ ಹೋದಾಗ ನೋಡಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಸ್ವಲ್ಪ ಕುಂಬಳು ಬೀಜ ಚೂರು ದಪ್ಪ ಆಗುತ್ತೆ. ಈ ರೀತಿ ಕಲರ್ ಚೇಂಜ್ ಆಗುತ್ತೆ ಅಲ್ವಾ, ಆವಾಗ ನಾವು ಆಗಿದೆ ಅಂತ ಅರ್ಥ. ಈಗ ನಾನು ನೋಡಿ ಹಾಗೆ ಹುರ್ಕೊಂಡು ಹುರ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿದ ಮೇಲೆ, ಗ್ಯಾಸ್ ಆಫ್ ಮಾಡಿದ ಮೇಲೆ ನಾನು ಈ ಇದನ್ನು ಸಡನ್ನಾಗಿ ತೆಗೆಯೋದಿಲ್ಲ, ಹಾಗೆ ಆ ಪ್ಯಾನಲ್ಲೇ ಎಲ್ಲ ಹರವಿ ಈ ರೀತಿ ಬಿಟ್ಬಿಡ್ತೀನಿ. ಸ್ವಲ್ಪ ಹೊತ್ತು ಹುರಿದು ಬಿಟ್ಟು ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ಬಿಟ್ಬಿಡಬೇಕು, ಹರಡ್ಬಿಟ್ಟು ಹಾಗೆ ಬಿಟ್ಬಿಡಬೇಕು ತಣ್ಣಗಾಗೋ ತನಕ. ತಣ್ಣಗಾಯಿತು ನೋಡಿ, ಇವಾಗ ತಣ್ಣಗಾದಮೇಲೆ ಈ ರೀತಿ ಆಗಿದೆ. ಕಲರ್ ನೋಡಿ ಎಷ್ಟೊಂದು ಚೇಂಜ್ ಆಗಿದೆ ಅಂತ. ಇದು ತಿನ್ನೋದಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸ್ವಲ್ಪ ತಿಂದು ತೋರಿಸ್ತೀನಿ ನೋಡಿ ನಿಮಗೆ. ಕುರುಮ್ ಕುರುಮ್ ಅನ್ನೋದು ಕೇಳಿಸ್ತು ಅಂದ್ಕೊಂಡಿದ್ದೀನಿ. ನಿಜಕ್ಕೂ ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಏನಾದರೂ ಮಾಡ್ಕೊಂಡಿದ್ರೆ ಏರ್ ಟೈಟ್ ಬಾಕ್ಸಿಗೆ ಹಾಕಿಬಿಟ್ಟು ಇಟ್ಕೊಳ್ಳಿ. ಯಾವಾಗ ಬೇಕಾವಾಗ ಸ್ನ್ಯಾಕ್ಸ್ ಥರ ನೀವು ತಿಂದು ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ಕುಂಬಳಕಾಯಿ ಸಾಂಬಾರು ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಈ ಕುರುಮ್ ಕುರುಮ್ ಕುಂಬಳು ಬೀಜದ್ದು ಕುರುಮ್ ಕುರುಮ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.